ನಮಸ್ಕಾರ ಪ್ರೇಕ್ಷಕರೇ, ಇಂದಿನ ಪ್ರಮುಖ ಸುದ್ದಿ, ಆದಾಯ ಮೀರಿ ಆಸ್ತಿ ಪ್ರಕರಣದಲ್ಲಿ ಸಚಿವ ಜಮೀರ್ ಅಹಮದ್ ವಿಚಾರಣೆಯಲ್ಲಿದ್ದಾರೆ. ಎರಡು ಗಂಟೆಗೂ ಹೆಚ್ಚು ಕಾಲ ಅವರು ಲೋಕಾಯುಕ್ತ ಪೊಲೀಸರ ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಈ ಪ್ರಕರಣದ ಇಂದಿನ ಹಿನ್ನೆಲೆ ಏನು, ಇಂದಿನ ವಿಚಾರಣೆಯಲ್ಲಿ ಏನೇನು ನಡೆದಿದೆ ಮತ್ತು ಮುಂದೆ ಏನಾಗಬಹುದು ಎಲ್ಲವನ್ನೂ ಇಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಜಮೀರ್ ಅಹಮದ್ ವಿರುದ್ಧ ಆದಾಯಕ್ಕಿಂತ ಹೆಚ್ಚಾದ ಆಸ್ತಿ ಹೊಂದಿರುವ ಆರೋಪ ಮೊದಲು ಎಎಸ್ಬಿ ದಾಳಿ ವೇಳೆ ಬೆಳಕಿಗೆ ಬಂದಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರ ಮನೆ, ಕಚೇರಿ, ವ್ಯಾಪಾರ ಸ್ಥಳಗಳ ಮೇಲೆ ದಾಳಿ ನಡೆದಿತ್ತು. ಅಲ್ಲಿ ಸುಮಾರು ಎಂಬತ್ತರಿಂದ ಎಂಬತ್ತು ಕೋಟಿ ರೂಪಾಯಿಗಳಷ್ಟು ಆಸ್ತಿ ಹೊಂದಿದ್ದಾರೆ ಎಂಬ ದಾಖಲೆಗಳು ಹೊರಬಂದವು. ಅದರ ನಂತರ ಎಫ್ಐಆರ್ ದಾಖಲಾಯಿತು ಮತ್ತು ಪ್ರಕರಣ ಹೈಕೋರ್ಟ್ವರೆಗೂ ಹೋಗಿತ್ತು. ಹೈಕೋರ್ಟ್ ತಾತ್ಕಾಲಿಕ ತಡೆ ನೀಡಿದೆ. ತನಿಖೆ ಮುಂದುವರಿಯಲು ಅವಕಾಶ ಕೂಡ ಮಾಡಿಕೊಟ್ಟಿತ್ತು. ಇಂದಿನ ಬೆಳಗ್ಗೆ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಸಚಿವ ಜಮೀರ್ ಅಹಮದ್ ಲೋಕಾಯುಕ್ತ ಕಚೇರಿಗೆ ಹಾಜರಾದರು. ಡಿವೈಎಸ್ಪಿ ಸತೀಶ್ ಅವರ ಮುಂದೆ ಆಸ್ತಿ ಹಾಗೂ ಹಣಕಾಸು ವಿವರಗಳ ಬಗ್ಗೆ ಪ್ರಶ್ನೋತ್ತರ ನಡೆಯಿತು. ಸುಮಾರು ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲ ವಿಚಾರಣೆ ನಡೆಯಿತು. ಮಧ್ಯಾಹ್ನ ಹನ್ನೆರಡು ನಲವತ್ತೈದರ ಹೊತ್ತಿಗೆ ವಿಚಾರಣೆ ಮುಗಿದಿದೆ. ಅಗತ್ಯವಿದ್ದರೆ ಮತ್ತೆ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಕೂಡ ನೀಡಲಾಗಿದೆ. ಇದೀಗ ವಿಚಾರಣೆಯಲ್ಲಿ ಜಮೀರ್ ಅಹಮದ್ ತಮ್ಮ ಆದಾಯ, ವ್ಯವಹಾರ, ತೆರಿಗೆ ಪಾವತಿ ದಾಖಲೆಗಳನ್ನು ನೀಡಿದ್ದರು. ಬ್ಯಾಂಕ್ ಖಾತೆಗಳ ವಿವರ, ಜಮೀನು ಮತ್ತೆ ದಾಖಲೆಗಳು ಹಾಗೂ ಹಣಕಾಸು ವ್ಯವಹಾರಗಳ ಬಗ್ಗೆ ಪ್ರಶ್ನೆ ಕೂಡ ಕೇಳಲಾಯಿತು. ಅವರು ತಮ್ಮ ಎಲ್ಲ ಆಸ್ತಿ ಕಾನೂನುಬದ್ಧವಾಗಿಯೇ ಗಳಿಸಲಾಗಿದೆ ಎಂದು ತನಿಖಾಧಿಕಾರಿಗೆ ತಿಳಿಸಿದ್ದಾರೆ. ಈ ದಾಖಲೆಯ ಆಧಾರದ ಮೇಲೆ ಪೊಲೀಸರು ಮುಂದಿನ ವರದಿ ಸಿದ್ಧಪಡಿಸಲಿದ್ದಾರೆ. ನ್ಯಾಯಾಲಯ ಜಮೀರ್ ಅಹಮದ್ ಪರವಾಗಿ ಮೊದಲು ಹೈಕೋರ್ಟ್ನಲ್ಲಿ ಪ್ರಕರಣ ತಡೆಗೆ ಅರ್ಜಿ ಸಲ್ಲಿಸಲಾಯಿತು. ಆದರೆ ಹೈಕೋರ್ಟ್ ಆ ಮನವಿಯನ್ನು ತಿರಸ್ಕರಿಸಿ ತನಿಖೆ ಮುಂದುವರಿಯಲು ಅವಕಾಶ ನೀಡಿತು. ಇದರ ಅರ್ಥ ಪೊಲೀಸರು ತನಿಖೆ ಸಂಪೂರ್ಣ ಮುಗಿಸಿ ನಂತರವೇ ನ್ಯಾಯಾಲಯದಲ್ಲಿ ಆರೋಪ ಪತ್ರ ಸಲ್ಲಿಸಬೇಕು. ಅಂತೆಯೇ ಈ ಪ್ರಕರಣ ಕಾನೂನು ಹಾದಿಯಲ್ಲೇ ಮುಂದೆ ಸಾಗುತ್ತಿದೆ. ಆದರೆ ಈ ಪ್ರಕರಣದಿಂದ ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಜೋರಾಗಿದೆ. ವಿರೋಧ ಪಕ್ಷಗಳ ಭ್ರಷ್ಟಾಚಾರ ಆರೋಪವನ್ನು ತೀವ್ರವಾಗಿ ಎತ್ತಿ ಹಿಡಿಯುತ್ತಿವೆ. ಜಮೀರ್ ಅಹಮದ್ ಬೆಂಬಲಿಗರು ಮಾತ್ರ ಇದು ರಾಜಕೀಯ ಪ್ರತೀಕಾರ ಎಂದು ಹೇಳುತ್ತಿದ್ದಾರೆ. ಜನತೆ ನಡುವೆ ಈ ಪ್ರಕರಣವು ರಾಜಕೀಯ ವ್ಯಕ್ತಿಗಳ ನಿಷ್ಠೆ ಮತ್ತು ಶುದ್ಧತೆಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಎಬ್ಬಿಸಿದೆ. ಇದೀಗ ಪ್ರೇಕ್ಷಕರೇ, ಜಮೀರ್ ಅಹಮದ್ ವಿರುದ್ಧ ನಡೆಯುತ್ತಿರುವ ಆದಾಯ ಮೀರಿ ಆಸ್ತಿ ಪ್ರಕರಣದ ಸಂಪೂರ್ಣ ಮಾಹಿತಿ ಇನ್ನು ತನಿಖೆ ನಡೆಯುತ್ತಾ ಇದೆ. ಮುಂದೆ ಯಾವ ರೀತಿ ಇದು ಬೆಳವಣಿಗೆ ಆಗುತ್ತದೆ ಎಂಬುದನ್ನು ನಾವು ಕಾದು ನೋಡಬೇಕಿದೆ. ಇಂತಹ ಮಹತ್ವದ ಸುದ್ದಿಗಳನ್ನು ನಿಮಗೆ ತಲುಪಿಸಲು ನಾವು ಸದಾ ಪ್ರಯತ್ನಿಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ಜೈ ಕರ್ನಾಟಕ.